ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಜಿಯವರ ಹದಿನೆಂಟನೇ ಪುಣ್ಯತಿಥಿಯ ನಿಮಿತ್ತ ಬೃಹತ್ ರಕ್ತದಾನ ಶಿಬಿರ ಇಂದು ಜಮಖಂಡಿಯ ವಿಜಯಪುರ ರಸ್ತೆಯಲ್ಲಿರುವ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ನಡೆಯಿತು. ಇನ್ನು ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಗಣ್ಯಮಾನ್ಯರಿಂದ ರಾಜಯೋಗಿನಿ ಪ್ರಕಾಶ್ ಮಣಿಜಿಯವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಡಾಕ್ಟರ್ ಮುತ್ತುರಾಜ್ ಘಟ್ನಟ್ಟಿಯವರು ಮಾತನಾಡಿದರು. ರಕ್ತದಾನವನ್ನು ವಿಶ್ವದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡುವ ಉದ್ದೇಶದಿಂದ ಈ ಶಿಬಿರವನ್ನು ಮಾಡುತ್ತಿದ್ದೇವೆ ಎಂದು ಮಾತನಾಡಿದರು. ಇನ್ನು ನಿರೂಪಣೆಯನ್ನು ಮಾಡಿದ ನೀಲೇಶ್ ಅವರು ಕೂಡ ರಕ್ತದಾನದ ಬಗ್ಗೆ ಬಹಳಷ್ಟು ಅದ್ಭುತವಾಗಿ ಮಾರ್ಮಿಕವಾಗಿ ಮಾತನಾಡಿದರು. ಇನ್ನು ತಹಶೀಲ್ದಾರ್ ಅನಿಲ್ ಬಡ್ಗೇರ್ ಅವರು ಮಾತನಾಡಿ, ಜಮಖಂಡಿಯಲ್ಲಿ ಪ್ರಕಾಶ್ ಮನೀಜಿಯವರ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ರಕ್ತದಾನ ಮಾಡುವುದರಿಂದ ರಕ್ತ ಕಡಿಮೆಯಾಗುವುದಿಲ್ಲ, ಹೊಸ ರಕ್ತವು ದೇಹವನ್ನು ಅಭಿವೃದ್ಧಿಪಡಿಸುತ್ತದೆ ಅಂತ ಹೇಳಿದರು. ಇನ್ನು ಖ್ಯಾತ ಹೃದಯ ತಜ್ಞ ಡಾಕ್ಟರ್ ಎಚ್ ಜಿ ದಡ್ಡಿಯವರು ನಮ್ಮಲ್ಲಿ ರಕ್ತದಾನದ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ ಎಂದು ಜನರಲ್ಲಿ ಜಾಗೃತಿ ಮೂಡಿಸುವ ಮುಖಾಂತರ ರಕ್ತದಾನದ ಬಗ್ಗೆ ಬಹಳಷ್ಟು ಮಾರ್ಮಿಕವಾಗಿ ಮಾತನಾಡಿದರು. ಇನ್ನು ಉದ್ಘಾಟನೆಯನ್ನು ವೇದಿಕೆ ಮೇಲೆ ಉಪಸ್ಥಿತರಿರುವ ರಾಜಗುರು ಬ್ರಹ್ಮಕುಮಾರಿ ಮೀರಾ ಅಕ್ಕನವರು, ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಿಗೇರ್, ಶ್ರೀಮತಿ ಸುನಂದ, ಡಾಕ್ಟರ್ ಎಚ್ ಜಿ ದಡ್ಡಿ, ಬಸವರಾಜ್ ಕೊಣ್ಣೂರ್, ರುದ್ರಸ್ವಾಮಿ ಮಠ ಇವರು ಓಂ ಶಾಂತಿ ವಿಶ್ವ ಬಂಧುತ್ವ ದಿವಸ ಈ ಸಮಯದಲ್ಲಿ ಓಂ ಶಾಂತಿಯ ದೀದಿಯವರು ಅಣ್ಣಂದಿರು ಸಹ ಈ ರಕ್ತದಾನದಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಮೀರಾ ಅಕ್ಕನವರಿಗೆ ಹಾಗೂ ಆ, ಪತ್ರಕರ್ತ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು.
ನೀವು ಎಂಟ್ರೆನ್ಸ್ ಕಾಲ್ ಇಟ್ವಿ ಅಂತಂದಾಗ ಒಂದೊಂಥರ ಏನೋ ರೋಮಾಂಚನ ಅನ್ಸುತ್ತೆ. ಹೊರಗಿದ್ದಾಗ ನಾವು ಮನೆಯಿಂದ ಹೊರಗೆ ಬಂದು ಈ ಆಶ್ರಮದೊಳಗ ಕಾಲಿಟ್ವಿ ಅಂತಂದಾಗ ಒಂದು ರೋಮಾಂಚನ ಅನಿಸ್ತು. ಹಿಂದೊಂದು ನನಗೆ ಈ ತರನಾದಂತ ರೋಮಾಂಚನ ಆಗಿತ್ತು. ಎಲ್ಲಿ ಅಂತಂದಾಗ ದೆಹಲಿಗೆ ಹೋದಾಗ ಮಹಾತ್ಮ ಗಾಂಧೀಜಿಯವರ ರಾಜ್ಘಾಟ್ ಅವರ ಸಮಾಧಿ ಹತ್ರ ಹೋದಂಗ ಧೋರಾಕಾರವಾಗಿ ಮಳಿ ಸುರಿತಾ.
ಅದರ ಅಂಗವಾಗಿ ಜಮಖಂಡಿಯಲ್ಲೂ ಕೂಡ ಇವತ್ತಿನ ದಿನ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿದ್ದಾರೆ. ಈ ರಕ್ತದಾನವನ್ನ ಮಾಡುವುದರ ಮೂಲಕ ನಾವು ಮೂರು ಜನರಿಗೆ ಜೀವದಾನವನ್ನ ನೀಡಿದಂತಾಗಿದೆ. ಮತ್ತೆ ರಕ್ತದಾನ ಮಾಡಿದರೆ ನಮ್ಮ.